ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to Ashwinib farmer life ಚಾನಲ್ಗೆ. ಆದಷ್ಟು ಎಲ್ಲರೂ ಲಾಗ್ ನೋಡಿ ಸಪೋರ್ಟ್ ಮಾಡಿ. ಇತ್ತೀಚೆಗೆ ತುಂಬ ಲಾಗ್ಸ್ ಡೈಲಿ ಹಾಕೋಕ್ಕಾಗ್ತಿಲ್ಲ, ಆದರೂ ಟ್ರೈ ಮಾಡ್ತೀನಿ. ಇದು ಬೆಳಗ್ಗೆನ ಲಾಗ ಸ್ಟಾರ್ಟ್ ಮಾಡಿದ್ದೆ. ಬೆಳಗ್ಗೆನ ಉಪ್ಪಿಟ್ಟು ತಿನ್ನಾಕತ್ತೀವಿ. ಇನ್ನೂ 8 ಗಂಟೆ ಆಗಿದ್ದಿಲ್ಲ. ಯಾಕಪ್ಪ ಅಂದ್ರೆ ಹೊಲದಾಗ ಕೆಲಸ ಐತಿ ಇವತ್ತು, ಕಸ ತೆಗೀದ ಇನ್ನು ಅದಕ್ಕೋಸ್ಕರ ಹೋಗಾಕ ಜಲ್ದಿನ ತಿಂದ ಹೊಂಟೀವಿ ಇವಾಗ. ಭಾಳೊತ್ತಿಗೆ ಹೋದ್ರೆ ಬಿಸಿಲು ಭಾಳ ಆಕೈತಲ್ಲ, ಹಾಗಾಗಿ ದೌಡ್ ಹೋದ್ರೆ ದೌಡ್ ಬಿಡಾಕಾಕೈತೆ ಅಂತ. ನಮ್ಮ ಕಬ್ಬು ಹಿಂಗೆ ಬೆಳ್ದೈತೆ ನೋಡಿರಿ. ತುಂಬ ಜನ ಕಮೆಂಟ್ ಮಾಡಿ ಕೇಳಾತಿದ್ರಿ, ಹೆಂಗೈತಿ ಅಕ್ಕ ಈಗಿನ ಕಬ್ಬು ಅಂಥೇಳಿ. ಅದಕ್ಕೆ ತೋರ್ಸಾಕತ್ತೇನೆ ನೋಡಿರಿ, ಈ ಥರ ಐತಿ. ಪೂರ್ತಿ ವಿಡಿಯೋ ಏನೇನು ಹಾಕೀವಿ ಅಂತೇಳಿ ಇನ್ನೊಂದು ಸ್ವಲ್ಪ ದಿನದಾಗ ಹಾಕ್ತೇನೆ. ಇನ್ನಷ್ಟು ಕಬ್ಬು ಬೆಳಿಲತ್ ಬಿಟ್ಟೇನಿ. ಇವಾಗ 2-3 ಗಣಿಕೆ ಆಗೈತಿ. ಸ್ವಲ್ಪ ಸ್ವಲ್ಪ ತಂದಲ್ಲೇ ನೋಡ್ಬೋದು. ಇನ್ನು ಹಂಗೆ ಔಷಧಿ ಎಲ್ಲ ಇದಾವೆ, ಇನ್ನೂ ಬಿಟ್ಟಿಲ್ಲ. ಎಲ್ಲ ಬಿಡೋಣ ತೋರಿಸ್ತೀನಿ. ಇಲ್ಲಿ ನೋಡಿ ತೋರ್ಸಾತೀನಿ. ಕ್ಲ್ಯಾರಿಟಿ ಬೇಕು ಎಲ್ಲರಿಗೆ, ಅದಕ್ಕೋಸ್ಕರ ನಾ ತೋರ್ಸಾತೀನಿ ಕರೆಕ್ಟ್ ಹೆಂಗೆ ಹಿಡ್ದು. ಒಟ್ರು ಕಸ ತೆಗಿಯಕ್ಕೆ ಹೋಗಿದ್ದು ಅತ್ತಿ, ನಾನು, ನಮ್ಮ ಯಜಮಾನ್ರು ಕೂಡ ಬಂದಿರು. ಅತ್ತಿ ಜೋಡಿನೂ ಒಂದು ರೀಲ್ಸ್ ಮಾಡ್ಕೊಂಡೆ, ಅವ್ರ ಜೋಡಿನೂ ಒಂದು ರೀಲ್ಸ್ ಮಾಡ್ಕೊಂಡೆ. ಮತ್ತು ಆಮೇಲೆ ಮನೆಗೆ ಬಂದ ನಮ್ಮ ಅಣ್ಣ ಗೋಬಿ ಕೇಳಿದತ್ ಹೇಳಿ ಅವಂಗೋಸ್ಕರ ಗೋಬಿ ಮಾಡಿದ್ನಿ ಸಂಜಿನ್ಯಾಗ. ಅದಾದ ಮರುದಿನ ಲಾಗಿನ್ ಮತ್ತು ಜಲ್ದಿನ ಇವತ್ತು ಜಲ್ದಿನ ಹೋಗ್ಬೇಕಂತೇಳಿ ಮಧ್ಯೆ ಮಧ್ಯೆ ಕೆಲಸದ ಇದ್ರಾಗ ರೀಲ್ಸ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಸೊ ಹಾಗಾಗಿ ಮಾಡಿದಷ್ಟು ಎಡಿಟ್ ಮಾಡಿ ಹಾಕಾತೇನಿ. ಮರುದಿನ ಇವತ್ತು ಬಸವ ಜಯಂತಿ ಎಲ್ಲ, ಹಂಗಾಗಿ ಚಪಾತಿ ಹಿಟ್ಟು ನಾದಿಟ್ಟೀನಿ. ಆಗಲೇ ಸೌತೆಕಾಯಿ ಪಲ್ಯನೂ ಮಾಡೀನಿ. ಬಸವನ್ಗಳು ಇಲ್ಲಿ 4 ಅದಾವ. ಆದರೆ ಇವತ್ತು ಹೊರಗಿನ ಬಸವನ್ಗಳಿಗೆ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಹೊರಗೆ ಜಲ್ದಿನ ಮೈ ತೊಳ್ಯಾತಾರ ನೋಡ್ರಿ ಇಲ್ಲಿ. ಪಾಪ ಹೊರಗೇನು ಇವತ್ತು ಬಿಸಿಲು ಬೇರೆ ಇದ್ದಿದ್ದಿಲ್ಲ, ಮಾಡಾಕಿತ್ತು. ಆದ್ರೆ ತೊಳಿಲೇಬೇಕತ್ತರ್ನ ಆಕಳ, ಯಾಕಂದ್ರೆ ಇವತ್ತು ಪೂಜೆ ಮಾಡಬೇಕಲ್ಲ, ಹಾಗಾಗಿ ಆಕಳ ಹೋರಿ ಕರ ಇರ್ತಾವಲ್ಲ, ಎತ್ತುಗಳಂತೀವಿ, ಕರುಗಳು ಅವು ಎಲ್ಲ ಪೂಜೆ ಮಾಡ್ಬೇಕು. ಹಂಗೆ ತೊಳೆದು ಬಿಟ್ಟು ಮತ್ತು ಕಸ ತೆಗಿಯಕ್ಕೆ ಹೋಗಿದ್ವಿ ಅಲ್ಲಿ. ಮತ್ತು ಹಂಗೆ ಬರ್ಬೇಕಾರೆ ಇದೊಂದು ವಿಡಿಯೋ ಮಾಡ್ಕೊಂಬಂದೆ. ಬರ್ಬೇಕಾರೆ ಪುಂಡಿ ಪಲ್ಯ ತಂದಿದ್ದೀವಿ, ಹತ್ತಿ ಸೋಸಿಡಾತಾರ. ಇವಾಗ ನಮ್ಮ ತೇಜು ಮಲ್ಲಪ್ಪ ಕೂಡಿ ಅದನ್ನು ತೊಳ್ಯಾಕತ್ತಿದ್ರು. ಆಮೇಲೆ ಪೂಜೆದು ಎಲ್ಲ ಆಯ್ತು, ಬನ ಕೊಡೋದು ಆಯಿತು. ಇದು ಮತ್ತು ಸಂಜೆ ಕಸ ತೆಗಿಯಕ್ಕೆ ಹೋದಾಗ ವಿಡಿಯೋ ಮಾಡ್ಕೊಂಡಿದ್ದೆ ಸನ್ಸೆಟ್ ತೋರ್ಸಾಕ. ಆಮ್ಯಾಗ ಒಟ್ರು ಕೂಡಿ ಆಗಾನ ಇವಾಗ ಬರಾಕತ್ತೀವಿ ನಾವು. ಗುಂಡಿನೂ ಬಂದಿದ್ಲು ಕಸ ತೆಗಿಯಲು. ಇವೆಲ್ಲ ರೀಲ್ಸ್ ಇಡುವ, ನಾನು ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡಿದ್ದಿಲ್ಲ, ಅವನ್ನ ಹಾಕೀನಿ. ನಾವು ತೊಗೊಂಬರಾಕತ್ತಿದ್ದೀವಿ.
ಮನೆ ಹತ್ರ ಬಂದ ಬಳಿಕ ಎಷ್ಟು ಚಂದ ಕಾಣ್ಸತೈತಿ ನೋಡ್ರಿ. ಸನ್ಸೆಟ್ ಅಂತೂ ಮಸ್ತ್, ನನಗೆ ಭಾಳ ಇಷ್ಟ ಅಂತ ನಿಮಗೆ ಗೊತ್ತು. ಇದು ಮತ್ತು ಮರುದಿನ ಲಾಗ. ಇವತ್ತು ಲಾಸ್ಟ್ ಇತ್ತು, ಒಂದು ಸ್ವಲ್ಪ ಇತ್ತು, ಹಾಗಾಗಿ ಇವತ್ತು ಜಲ್ದಿನ ಹೋಗಿದ್ದೆವು. ಅಲ್ಲಿ ಇದು ಶಾರ್ಟ್ ವಿಡಿಯೋಗೋಸ್ಕರ ಮಾಡ್ಕೊಂಡಿದ್ದು ವಿಡಿಯೋ. ಆಮ್ಯಾಗ ಮೇವು ತೊಗೊಂಡು 11 ಗಂಟೆ ಆಗಿತ್ತು, ಮನೆಗೆ ಬಂದೆವು. ಅಪ್ಪು ಅಂತೂ ಮನಗಂಡ ಜೋರಂಗೆ ಕಿರ್ಚಾಕತ್ತಿದ್ದ. ಯಾಕಪ್ಪ ಅಂದ್ರೆ ಅವಂಗ ಹಾಲು ಕುಡಿಯಾಕೆ ಬಿಟ್ಟಿದ್ದಿಲ್ಲ, ಅದಕ್ಕೋಸ್ಕರ ಹಾಯಾಕತ್ತಾನ ಬಂದ ಬಿಡು ಬಿಡು ಅಂತೇಳಿ. ಯಾಕೆ ಹಂಗೆ ಅತ್ತೆ ಮನ್ಯಾಗ ಅಡ್ಗೆ ಮಾಡಾತಿದ್ರ, ಹಾಗಾಗಿ ಬಿಟ್ಟಿದ್ದಿಲ್ಲ ಅವಂಗ. ಅದಕ್ಕೋಸ್ಕರ ನಾವು ಬಿಡು ಬಿಡು ಅನ್ನಕತ್ತಿದ್ದ ನಾ ಬರೋಟಿಗೆ. ಆಮ್ಯಾಗ ರಾತ್ರಿ ಮತ್ತು ಮಧ್ಯಾಹ್ನದ ವಿಡಿಯೋ ಆಗಿ ಮಾಡಿಲ್ಲ. ಇದು ಸಂಜೆಗೆ ಗೋಧಿ ಹಿಟ್ಟಿಂದ ದೋಸೆ ಮಾಡೀನಿ ಇವತ್ತು. ಏನು ಭಾಳ ಇಂಗ್ರೀಡಿಯೆಂಟ್ಸ್ ಅಂತಲ್ಲ, ಸುಲಭವಾಗಿ ಮಾಡ್ಬೋದು ಇವನ್ನ. ಪೂರ್ತಿ ಏನೇನು ಹಾಕ್ತಾರಂತ ಬೇಕಾಗಿತ್ತಂದ್ರೆ ವಿಡಿಯೋ ಕಾಮೆಂಟ್ ಮಾಡಿರಿ, ಮತ್ತೊಮ್ಮೆ ಮಾಡ್ದಾಗ ಹಾಕ್ತೀನಿ. ಆಮೇಲೆ ಮರುದಿನದಿದು 3 ದಿನ ಲಾಗ ಒಟ್ಟಿಗೆ ಆಗೈತಿ. ಮರುದಿನ ಭರ್ತಾ ಮಾಡತ್ತೀನಿ ನೋಡ್ರಿ ಇವಾಗ. ಭರ್ತಾ ಹೆಂಗೆ ಹೆಂಗೆ ಮಾಡೋದತ್ತೆ ತೋರಿಸ್ಬೇಕಂತೇಳಿನ ವಿಡಿಯೋ ಮಾಡಾಕತ್ತಿದ್ದೆ. 2 ಬದ್ನಿಕಾಯಿ ಸಿಕ್ಕಿದ್ವು, ಅವನ್ನ ಎರಡು ಎಲ್ಲ ಕಟ್ ಮಾಡತ್ತೀನಿ ಇವಾಗ. ಕಟ್ ಮಾಡಿ ಅವಕ್ಕೆ ಸೈಡ್ದಾಗ ಎಲ್ಲ ಕಟ್ ಮಾಡ್ಬೇಕು. ಆಮ್ಯಾಗ ಮ್ಯಾಲ ನೆತ್ತಿ ಮ್ಯಾಗ ಎಲ್ಲ ತೂತು ಹೊಡೆದ ಒಲ್ಯಾಗ ಕಿಚನ್ಯಾಗ ಇಡ್ಬೇಕು ಅವಂಗ. ಚಲೋ ತಂಗ ಸುಟ್ರೆ ಭರ್ತಾ ಮಸ್ತ್ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಫುಲ್ ಸ್ಪೆಷಲ್ ಇದು. ಈ ಥರ ಹುಳುಕಾಗ್ಲಾರ್ದ ಬದ್ನಿಕಾಯಿ ಇದ್ದು ಅಂದ್ರೆ ತಂದು ಕೊಯ್ದುಬಿಟ್ಟು ಮಾಡೋದೊಂದೇ. ಜಾಸ್ತಿ ಜನ ಹೆಂಗೆ ಈಗ ಚಿಕನ್ ಮಟನ್ ಹೆಂಗೆ ಇಷ್ಟಪಡ್ತಾರೋ ಹಂಗೆ ಇದು ನಮ್ಮ ಕಡೆ ಎಲ್ಲ ಹಿರಿಯರೆಲ್ಲ ಭರ್ತಾನ ಜಾಸ್ತಿ ಇಷ್ಟಪಡ್ತಿದ್ರು. ಇದು ಕಿಚನ್ಯಾಗ ಸುಡ್ತೈತಲ್ಲ, ಹಾಗಾಗಿ ಭಾರಿ ಟೇಸ್ಟ್ ಬಂದಿರ್ತೈತಿ. ಇವಾಗ ನಾ ರೊಟ್ಟಿ ಮಾಡಿದ್ನ್ಯಾಗ ಜಲ್ದಿನ 8 ಗಂಟೆ ಅನ್ನೋಷ್ಟರಲ್ಲಿ. ಸೊ ಹಾಗಾಗಿ ಕಿಚ್ಚಿರೋದ್ರಿಂದ ಬದ್ನಿಕಾಯಿನೂ ದಪ್ಪ ಆಗಿದ್ದು, ಆದರೆ ಎಳೆ ಹೋದಾವು ಇರಲಿ ಅಂಥೇಳಿ ಭಾಳ ದಿನ ಆಗಿತ್ತು ತಿಂದಿಲ್ಲ ಅಂಥೇಳಿ ಭರ್ತಾ ಮಾಡಾಕತ್ತೀವಿ. ಈಗ ಒಲ್ಯಾಗಿಟ್ಟು ಹೋಗ್ಬೇಕು ಅನ್ಕ ಎಮ್ಮೆ ಹಿಂಡುತನ ಅವೆಲ್ಲ ಸುಡ್ತಾವಂತೇಳಿ ಅದಕ್ಕೆ ಒಲ್ಯಾಗ ಇಡಾತೀನಿ ನೋಡ್ರಿ ಇಲ್ಲಿ. ಈ ಥರನ ಸುಡ್ಬೇಕು ಅದನ್ನು, ಗ್ಯಾಸ್ ಮ್ಯಾಗ ಸುಟ್ರೆ ಸರಿ ಆಗಂಗಿಲ್ಲ, ಒಲ್ಯಾಗ ಸುಟ್ರೆ ಮಸ್ತ್ ಆಗ್ತೈತಿ. ನಮ್ಮ ಕಡೆ ಅಂತೂ ನಾವು ಗ್ಯಾಸ್ ಮ್ಯಾಗಂತೂ ಸುಡಂಗೇ ಇಲ್ಲ. ಏನೇ ಮಾಡಿದ್ರು ಜಾಸ್ತಿ ಒಲೆ ಮ್ಯಾಗ ಮಾಡ್ತೀವಿ, ಚೆನ್ನಾಗಿ ಬರುತ್ತೆ ಅಂತ.
ನಾವು ಗ್ಯಾಸ, ನಾಷ್ಟ, ಒಗ್ಗರ್ಣೆ ಅನ್ನ, ಚಹಾ ಇಂಥದ್ದು ಮಾಡೋಕ್ಕಷ್ಟೇ ಜಾಸ್ತಿ ಯೂಸ್ ಮಾಡೋದು. ನಾನು ಮುಂದಿನ ಏನೇನು ಹಾಕ್ತಾರೆ ಎಲ್ಲ ಹಾಕಿದ್ದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ನಿ. ಆದ್ರೆ ನಾನು ಹೊರಗಡೆ ಹೋಗಿ ಬರೋಷ್ಟರಲ್ಲಿ ಅತ್ತೆ ಜಜ್ಜಿಟ್ಟಿದ್ರು ಅದನ್ನು. ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಆಮ್ಯಾಗ ಜೀರಿಗೆ ಹಾಕಿದ್ರೆ ಮುಗೀತು. ಅದಕ್ಕೇನು ಭಾಳ ಇಂಗ್ರೀಡಿಯೆಂಟ್ಸ್ ಹತ್ತಂಗಿಲ್ಲ. ಅದಕ್ಕೆ ಇವಾಗ ಊಟ ಎಲ್ಲ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ಕೂತಿದ್ದೆವು ಅನ್ನೋಷ್ಟರಲ್ಲಿ ಮಿಷನ್ ಬರ್ತೈತೆ ಅಂತ ಹೇಳಿದರು. ಮಾಡಿ ಬೇರೆ ಭಾಳ ಆಗತ್ತಿತ್ತಲ್ಲ, ಅದಕ್ಕೆ ತೆನೆ ಒಂದು ದಿವಸ ಇದ್ದಿಲ್ಲ. ಹಾಗಾಗಿ ನಾನು, ಗುಂಡಿ, ಅತ್ತೆ ಮೂರ ಜನ ಇದ್ದು ಒಟ್ಟರು ಕೂಡಿ ತುಂಬಾತಿದ್ದೆವು. ಅದನ್ನು ತುಂಬಿಟ್ಟು ಇವಾಗ ಮಿಷನ್ ಬಂದೈತಿ. ಅವ್ರು ಬೇರೆದವ್ರಲ್ಲಿ ಹೋಗಿದ್ರಲ್ಲ, ಹಸು ಆಗಿತ್ತಂತ ನಾವು ಮನೆಗೆ ಹೋಗಿ ಬರ್ತೀವಿ ಹಿಂಗೆ ಅನ್ನತ್ತೀರ. ಅದಕ್ಕೆ ನಾವು ಅಲ್ಲೇ ಬೇಡ, ಇಲ್ಲೇ ಊಟ ಮಾಡಿ ಮಿಷನ್ಗೆ ಹಾಕ್ರಿ ಅಂಥೇಳಿ ಇವಾಗ ಮಿಷನ್ಗೆ ತೆನೆ ತುಂಬಿಟ್ಟು ಅಷ್ಟೊತ್ತಿಗೆ ಅಣ್ಣ ಬಂದಿದ್ದ. ಇಲ್ಲೇ ನಮ್ಮ ಮನೆ ಬಾಜುಕೆ ನಮ್ಮ ವೈನಿ ಬಂದಿಳ, ಒಟ್ಟರು ಕೂಡಿ ತುಂಬಿದೆವು. ತುಂಬಿ ಇಟ್ಟು ಇವಾಗ ನೋಡ್ರಲ್ಲಿ ಗುಂಡಿ ಕೈಯಾಗ ಫೋನ್ ಕೊಟ್ಟೀನಿ, ಕರೆಕ್ಟಾಗಿ ವಿಡಿಯೋ ಮಾಡಿಲ್ಲ. ಆಮ್ಯಾಗ ನಾನು ಕಾಳೆಲ್ಲ ಎಳ್ದು ಹಾಕೀನಿ, ಅಣ್ಣ ತುಂಬಿ ತುಂಬಿ ಕೊಟ್ಟ. ನಮ್ಮ ಯಜಮಾನ್ರು ಇದ್ದಿದ್ದಿಲ್ಲ, ಅವ್ರ ಹುಡುಗರ ಶಾಲೆ ಎಕ್ಸಾಮ್ ಇದ್ದು ಕರ್ಕೊಂಡು ಹೋಗ್ಯಾರ. ಹಾಗಾಗಿ ಗುಂಡಿ, ನಾನು, ಆಯಿ, ಅಣ್ಣ ಅಷ್ಟೇ ಇದ್ದೆವು. ಹಾಗಾಗಿ ಅವ್ರ ಕಡೆ ಒಬ್ಬ ಅಪ್ಪಿ ಇದ್ದ. ಒಟ್ಟರು ಕೂಡಿ ನಾ ಕಾಳು ಎಳ್ದ್ನಿ, ಆಮೇಲೆ ಅಣ್ಣ ತಂದು ಕೊಟ್ಟ. ಆತು, ಭಾಳ ಜನ ಹತ್ತಂಗಿಲ್ಲ, ಮೂರು ಜನ ಆದ್ರೆ ಸಾಕು. ಹಾಗಾಗಿ ಒಬ್ರು ರೌಂದಿ ಕಡೆ ನಿಂತಿದ್ರು, ದೂಸ್ ಬೀಳೋ ಕಡೆ ಆಯಿತು. ಮ್ಯಾಲೊಬ್ಬ ಅವ್ರ ಅಪ್ಪಿ ಮಿಷನ್ದವನ ಎಲ್ಲ ತೊಗೊಂಡು ಹಾಕೋತಿದ್ದ. ನಮ್ಮ ಗುಂಡಿ ನೋಡಿ ಎಲ್ಲ ಚೀಲ ಎಲ್ಲ ತೆಗ್ದು ತೆಗ್ದು ಹೆಂಗೆ ಗೊಳೆ ಮಾಡಿಡಾತ, ಹೆಂಗೆ ಹೆಲ್ಪ್ ಮಾಡ್ತಾಳೆ. ಅಷ್ಟು ಮಾಡಿ ಇವಾಗ ರಾಶಿ ಮಿಷನ್ ಹೊಂಟೈತಿ. ಆಯ್ತು, ರಾಶಿ ಸ್ವಲ್ಪ ಐತೆ, ಭಾಳ ಏನು ಇದ್ದಿದ್ದಿಲ್ಲ. ಒಂದು 20 ಸಣ್ಣ ಸಣ್ಣ ಒಂದು 15ರಿಂದ 20 ಚೀಲ ತುಂಬಿದ್ದು. ಇವಾಗ ಅದನ್ನು ಗಾಡಿ ರೋಡ್ ಮ್ಯಾಲ ಬಿಟ್ಟು ಬರಕ್ಕೆ ಹೋಗ್ಯಾನ ಅಪ್ಪಿ. ಅನ್ಕತನ ಶರ್ಬತ್ತು ಮಾಡಿದ್ನಿ, ಶರ್ಬತ್ತು ಕೊಟ್ಟೆವು, ಅದನ್ನು ಕುಡ್ದು ಅವ್ರು ಹೋದ್ರು ಇವಾಗ. ಆಮ್ಯಾಗ ಇವನ್ ತೆನಿ ಲಂಡ ಎಲ್ಲ ಗೊಳೆ ಮಾಡ್ಕೋಬೇಕಲ್ಲ, ಬೇರೆ ಕಡೆ ಹಾಕ್ಬೇಕು ಜಲ್ದಿನ. ಮಾಡಂತೂ ಫುಲ್ ಆಗಿತ್ತೆಲ್ಲ, ಗಡುಗುಡು ಗದ್ದರ್ಸಾಕತ್ತಿತ್ತು. ಆದ್ರೆ ಏನು ಮಾಡೋದು, ತೆನಿ ಇನ್ನೂ ಲಂಡ ತೆಗೆದಿತ್ತು ಅನ್ನೋಷ್ಟ್ರಲ್ಲಿ ಮಳೆ ಬಂದೇ ಬಿಡ್ತು. ಭಾಳ ಏನಾಗಲಿಲ್ಲ, ಸ್ವಲ್ಪ ಮಳೆ ಆತು. ಆಮ್ಯಾಗ ಇದು ರೀಲ್ಸ್ ಹಾಕ್ಬೇಕಂತ ವಿಡಿಯೋ ಮಾಡ್ಕೊಂಡು, ಬಟ್ ಹಾಕೋಕ್ಕೇನು ಆಗಲಿಲ್ಲ. ಆದಷ್ಟು ರೈತರ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಇನ್ನು ಮುಂದಾದ್ರೆ ಜಲ್ದಿ ಜಲ್ದಿ ದಿನ ದಿನ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ದಿನ ಆಯಿತು ಹಾಕೋಕ್ಕಾಗಿಲ್ಲ. ಆದಷ್ಟು ಶೇರ್ ಮಾಡಿರಿ.